ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ, ನೆಕ್ಸ್ಟ್ ಜನ್ ಆಸ್ಟ್ರೋ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾವು ಆ ವಾರ ಫಲದಲ್ಲಿ ಹದಿನೇಳನೇ ತಾರೀಕು ನವೆಂಬರ್ನಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೂ ನೋಡೋಣ. ಇದರಲ್ಲಿ ಬಹಳ ಮುಖ್ಯವಾಗಿ ಹೇಳೋದಾದರೆ, ನಾವು ಜ್ಯೋತಿಷ್ಯದಲ್ಲಿ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಏನಂತಂದರೆ, ನೀವೊಬ್ಬರು ಜ್ಯೋತಿಷ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ನಿಮಗೆ ಕಾಳಸರ್ಪ ದೋಷ ಇದೆ, ಪಿತೃದೋಷ ಇದೆ, ಬೇರೆ ಬೇರೆ ದೋಷಗಳ ಹೆಸರುಗಳನ್ನ ಹೇಳ್ತಾರೆ. ಈ ಕಾಳಸರ್ಪ ದೋಷದ ಬಗ್ಗೆ ಹೇಳಿ ಒಂದು ಪರಿಹಾರನೂ ಹೇಳ್ತಾರೆ. ಆದರೆ ಕಾಳಸರ್ಪ ದೋಷ ಅನ್ನೋದು ಜ್ಯೋತಿಷದಲ್ಲಿ ಇದೆಯಾ? ಯಾವ ಗ್ರಂಥದಲ್ಲೂ ಇಲ್ಲ. ನೀವು ಬೃಹತ್ ಪರಾಶರ ಹೋರಾಶಾಸ್ತ್ರ ಗ್ರಂಥವನ್ನು ನೋಡಿ, ಅಥವಾ ನೀವು ಬೃಹತ್ ಜಾತಕವನ್ನು ನೋಡಿ, ಅಥವಾ ಸಾರಾವಳಿಯನ್ನು ನೋಡಿ, ಯಾವುದೇ ಗ್ರಂಥವನ್ನು ನೋಡಿದ್ರೆ ಎಲ್ಲೂ ಕೂಡ ಇದ್ರ ಉಲ್ಲೇಖನೇ ಇಲ್ಲ. ಮತ್ತೆ ಹೇಗಿದು ಬಂದಿದೆ ಅಂತಂದರೆ, ಇದು ಕೇವಲ ಒಂದು ತಪ್ಪು ಕಲ್ಪನೆ ಮತ್ತು ಸಂಪಾದನೆಗೆ ಒಂದು ದಾರಿ ಕೂಡ ಆಗಿರುವಂಥದ್ದು. ಹಾಗಾಗಿ ನಿಜವಾದ ಜ್ಯೋತಿಷ್ಯದಲ್ಲಿ ಪರಿಹಾರಗಳಿಗೆ ಬಂದರೆ ಅಲ್ಲೂ ಕೂಡ ನಮಗೆ ದೊಡ್ಡ ದೊಡ್ಡ ಪೂಜೆಗಳು, gem stones, numerology, tarot card, ಆಮೇಲೆ ಇನ್ನು ಕೆಲವು ವಾಸ್ತುಗೆ ಸಂಬಂಧಪಟ್ಟಂಥ ನೆಗೆಟಿವ್ ಏನೇನು ಹೇಳ್ತಾ ಇದ್ದಾರೆ, ಇದು ಯಾವುದು ಕೂಡ ಇಲ್ಲ. ಪರಾಶರ ಮಹರ್ಷಿ ಹೇಳುವಂಥದ್ದು ದಾನ, ಮಂತ್ರಜಪ, ಮತ್ತು ಈ ಥರ ಭಾಳ ಸಿಂಪಲ್ ಆಗಿರೋ ಪರಿಹಾರಗಳಿದೆ. ದಾನಗಳಲ್ಲಿ ಸಿಂಪಲ್ ದಾನಗಳು, ಹಾಗೆ ಮಂತ್ರಜಪಗಳು ಆ ಒಂದು ದಶಾ ಪೀರಿಯಡ್ ನಡೀತಿರುವಂಥ ಗ್ರಹಗಳ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಒಂದು ಪರಿಹಾರಗಳು. ಅದು ಬಿಟ್ಟು ಇಲ್ಲೇನಾಗ್ತಿದೆ ಅಂತಂದರೆ ತುಂಬ ಕಾಸ್ಟ್ಲಿ ಪೂಜೆಗಳನ್ನ ಸಜೆಸ್ಟ್ ಮಾಡ್ತಾರೆ, ಅದು ಯಾವುದು ಜ್ಯೋತಿಷದಲ್ಲಿ ಇಲ್ಲ. ಮತ್ತು ಎರಡನೇದಾಗಿ, ಜ್ಯೋತಿಷರು ನಮ್ಮ ಹಣೆ ಬರವನ್ನೇ ಚೇಂಜ್ ಮಾಡ್ತಾರೆ ಅನ್ನುವಂಥ ಭಾವನೆ ಇಟ್ಕೊಂಡು ಬಹಳ ತಪ್ಪು. ಯಾಕೆಂದರೆ ಕರ್ಮದ ಅನುಸಾರವಾಗಿ ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ, ಸಂಚಿತ ಕರ್ಮಕ್ಕೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಹಲವಾರು ಘಟನೆಗಳು ಪೂರ್ವ ನಿರ್ಧಾರಿತವಾಗಿರುತ್ತೆ. ಆ ಘಟನೆಗಳನ್ನು ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಮಾಡೋಕ್ಕಾಗಲ್ಲ. ಬಟ್ ನಾವು ಪ್ರೊಟೆಕ್ಷನಿಗಾಗಿ, ಈಗ ಮಳೆನ ನಿಲ್ಸೋಕ್ಕಾಗಲ್ಲ, ನಾವು ಹೇಗೆ ಛತ್ರಿಯನ್ನು ಉಪಯೋಗಿಸ್ತೀವೋ ಹಾಗೆ ಆ ದೃಷ್ಟಿಯಲ್ಲಿ ನೋಡಿದಾಗ ಸ್ವಲ್ಪ ನ್ಯೂಟ್ರಲ್ ಮಾಡ್ಬೋದು ನೆಗೆಟಿವ್ ಇದನ್ನು ಬಿಟ್ಟರೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹಣೆ ಬರವನ್ನು ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ. ಜ್ಯೋತಿಷ್ಯದ ಮುಖ್ಯ ಗುರಿ ನಾವು ಸತ್ಯವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಕುಂಭರಾಶಿಯವರಿಗೆ ಸಂಬಂಧಪಟ್ಟಂತೆ ಈ ಒಂದು ಹದಿನೇಳರಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗಿನ ವಾರ ಭವಿಷ್ಯದಲ್ಲಿ ಏನೆಲ್ಲ ನಡೀಬೋದು ಅಂತ ನಾವು ಯೋಚನೆ ಮಾಡಿದ್ರೆ, ರಾಶಿಯಲ್ಲಿ ರಾಹುಗ್ರಹ ಇರುವಂಥದ್ದು. ನಾವು ಏನು ಮಾಡಬೇಕು, ಒಂದು ಪ್ರೆಡಿಕ್ಷನ್ನ ಕೊಡಬೇಕಾದ್ರೆ ಮೇಯ್ನಾಗಿ ನಾವು ಆ ಒಂದು ಯಾವುದು ಮೇಜರ್ ಇವೆಂಟ್ ನಡೆಯುವ ಅದನ್ನೇ ಹೇಳಬೇಕಾಗತ್ತೆ. ಸೊ ಇದರಲ್ಲಿ ವಿವಾಹದಲ್ಲಿ ಖಂಡಿತ ಬ್ರೇಕಪ್ಸ್ ಇರುತ್ತೆ. ಮದುವೆ ಆದವ್ರಿಗೆ ಕಿರಿಕಿರಿ ಅಂದರೆ ಎಲ್ಲರಿಗೂ ಆಗುತ್ತೆ ಅಂತಲ್ಲ, ಒಂದು ಇಂಡಿಕೇಶನ್ ಸ್ಲೈಟ್ ಆಗಿರುತ್ತೆ. ಒಂದು ವೇಳೆ ನಿಮಗೆ ಸಪ್ತಮ ಭಾವ ನಿಮ್ಮ ಜನ್ಮಕುಂಡಲಿ ಚೆನ್ನಾಗಿದ್ರೆ ಇವೆಲ್ಲ ಆಗಲ್ಲ, ತುಂಬ ಕಮ್ಮಿ ಅಂತ ಹೇಳ್ಬೋದು. ಡಿಸ್ಟರ್ಬೆನ್ಸ್ ಅಂತೂ ಬಂದೇ ಬರುತ್ತೆ ವೈವಾಹಿಕ ಜೀವನದಲ್ಲಿ, ರಿಲೇಷನ್ಶಿಪ್ಪಲ್ಲಿ, ಪ್ರೀತಿಯಲ್ಲಿ. ಏಳನೇ ಮನೆ ಕೇವಲ ಮದುವೆಗೆ ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾ ಅಥವಾ ಇಂಥದಕ್ಕೆಲ್ಲ ರಿಲೇಟೆಡ್ ಆಗಿರೋದ್ರಿಂದ ಅಲ್ಲೂ ಕೂಡ ನಿಮಗೆ ಒಂದು ನೋವಾಗುವಂಥ ಸಾಧ್ಯತೆ ಇರುತ್ತೆ. ಕೆಟ್ಟದಾಗಿ ಯಾರಾದ್ರು ಕಮೆಂಟ್ ಮಾಡ್ಬೋದು, ನಿಮ್ಮ ಬಗ್ಗೆ ಏನಾದ್ರು ವಿಡಿಯೋ ಮಾಡ್ಬೋದು, ಇದು ನೋವಾಗೋ ಸಾಧ್ಯತೆ ಇರುತ್ತೆ. ಸೊ ಇದನ್ನೆಲ್ಲ ನಾವು ಮಾಡ್ರನ್ ಟೈಮ್ಸ್ಗೆ ಜ್ಯೋತಿಷ್ಯವನ್ನು ನಾವು ಏನು ಮಾಡಬೇಕು, ಅಪ್ಲೈ ಮಾಡಬೇಕು, ರೀ ಇಂಟರ್ಪ್ರಿಟ್ ಮಾಡಬೇಕಾಗತ್ತೆ. ಸೊ ಇದು ಇದರ ನಂತರ ಪಂಚಮ ಭಾವಾಧಿಪತಿ ಕೂಡ ಚೆನ್ನಾಗಿರೋದ್ರಿಂದ ಸಂತಾನಕ್ಕೆ ಬಹಳ ಒಳ್ಳೆಯದು, ಸಂತಾನದ ಅಭಿವೃದ್ಧಿಗೆ ಅವಕಾಶ ಬಹಳ ಚೆನ್ನಾಗಿರುತ್ತೆ. ಎರಡನೇ ಮನೆಯಲ್ಲಿ ಶನಿ ಇರೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟು ಆ ಹಣಕಾಸಿನ ಒಂದು ಲಾಭ ಕಮ್ಮಿ ಅಂತ ಹೇಳ್ಬೋದು. ಲಾಸ್ ಆಗೋ ಸಾಧ್ಯತೆಗಳು ಇರುತ್ತೆ. ಆಮೇಲೆ ಬರೋವಂಥ ಹಣ ಬರಲ್ಲ, ಸಿಗಾಕೊಂಡ್ಬಿಟ್ಟಿರುತ್ತೆ ಹಣ. ಯಾರಿಗೋ ಸಾಲ ಅಂತ ಕೊಟ್ಟಿರ್ತಾರೆ, ಇನ್ನೊಂದಕ್ಕೆ ಹಣ ಸಿಗಾಕೊಂಡಿರುತ್ತೆ. ಇಂಥವ್ರಿಗೆ ನಮ್ಮ ಅಜ್ಜ ಒಂದು ಭಾಳ ಸಿಂಪಲ್ ರೆಮಿಡಿ ಹೇಳ್ಕೊಟ್ಟಿದ್ರು. ಒಂದು ಮಂತ್ರವನ್ನು ಬರೆದು ಅವರ ಹೆಸರನ್ನ ಬರೆದು ಎಕ್ಕದ ಗಿಡಕ್ಕೆ ಕಟ್ಟುವಂಥದ್ದು. ಇದು ಬಹಳ ಜನಕ್ಕೆ ಹಣ ವಾಪಸ್ ಬರ್ತಿತ್ತು ಆ ಟೈಮಲ್ಲಿ ನಾವು ನೋಡಬೇಕಾದ್ರೆ. ಹೇಗೆ ಕೆಲಸ ಮಾಡುತ್ತೆ ಅಂತಲೇ ಹೇಳೋಕೆ ಬರಲ್ಲ. ಇವೆಲ್ಲ ತಂತ್ರಗಳು ಬಹಳ ವಿಶೇಷವಾಗಿ ಕೆಲಸ ಮಾಡುತ್ತೆ. ಅವ್ರಿಗೆ ಕೇಳಿದಾಗ ಅವ್ರು ಹೇಳೋರು, ನಮಗೆ ಹಂಗೆ ಅನಿಸ್ತು, ಒತ್ತಡ ಬಂತು ಮನಸ್ಸಿಗೆ ಕೊಟ್ವಿ ಅಂತೇಳಿ. ಯಾರಿಗೂ ತೊಂದರೆ ಮಾಡೋದಲ್ಲ ಈ ತಂತ್ರ. ಈ ಭೈರವಿ ಅಸ್ಟ್ರೋ ಆಸ್ಟ್ರೋಲ್ ನಾವು ಸುಮಾರು ಈ ಥರ ಸಿಂಪಲ್ ರೆಮಿಡೀಸ್ ಕೊಡ್ತೀವಿ. ಎಲ್ಲ ಲಕ್ಷಾಂತರ ಪೂಜೆಗಳೇನಲ್ಲ, ಭಾಳ ಎಫೆಕ್ಟಿವ್ ಕೆಲಸ ಮಾಡುತ್ತೆ. ಎಲ್ಲ ಮಾಡ್ಬೋದು. ಹಣ ಬರದೇ ಇದೆ, ಬಟ್ ಹಣನ ಕೊಡೋಕೆ ಹೋಗಬೇಡಿ, ನಿಮಗೆ ಹಣ ಲಾಕ್ ಆಗುತ್ತೆ. ನೀವು ಯಾವುದೋ ಒಂದು ಒಳ್ಳೆಯ ಅಭಿಪ್ರಾಯದಿಂದ ಹಣ ಕೊಟ್ಟಿರ್ತೀರಿ, ಸಿಗಾಕೊಂಡ್ಬಿಡುತ್ತೆ. ಇವೆಲ್ಲ ಸಮಸ್ಯೆಗಳಿದೆ. ಆಮೇಲೆ ಎಂಟನೇ ಮನೇಲಿ ಇದು ಚಂದ್ರಗ್ರಹ, ಹತ್ತನೇ ಮನೆಯಲ್ಲಿ ಕೂಡ ಒಳ್ಳೆ ಗ್ರಹಗಳಿರೋದ್ರಿಂದ ನನ್ನ ಪ್ರಕಾರ ನೀವು ಯಾವುದೇ ಥರದ ವ್ಯಾಪಾರವನ್ನು ಮಾಡ್ತೀರಿ, ಬಿಸ್ನೆಸ್ನ ಮಾಡ್ತೀರಿ, ರಿಯಲ್ ಎಸ್ಟೇಟ್ನ ಮಾಡ್ತೀರಿ, ಲಾಭ ಖಂಡಿತ ಆಗಿದೆ. ಫೈನಾನ್ಷಿಯಲ್ ಫ್ಲೋಗೆ ಯಾವುದೇ ಥರದ ತೊಂದರೆಗಳೇ ನನಗೇನು ಕಾಣ್ತಾ ಇಲ್ಲ, ಭಾಳ ಚೆನ್ನಾಗಿದೆ. ಕುಂಭರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ರಿಲೇಷನ್ಶಿಪ್ಪಲ್ಲಿ ಕಿರಿಕಿರಿ ಅನ್ನೋದು ಬಿಟ್ಟರೆ ಬಿಸ್ನೆಸ್ ಎಲ್ಲ ಪ್ರಮ ಪ್ರಮಾದವಾಗಿ ಅದ್ಭುತವಾಗಿ ನಡೆಯೋ ಸಾಧ್ಯತೆ ಇದೆ. ಭಾಳ ನೆಮ್ಮದಿಯಾಗಿರುವಂಥ ಒಂದು ವಾತಾವರಣ ಈ ವಾರದಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಇನ್ನೊಂದೇನೆಂದರೆ, ದಶಮ ಸ್ಥಾನದಲ್ಲಿರುವಂತಹ ಶುಕ್ರಗ್ರಹದಿಂದ ನಿಮಗೆ ಬಹಳ ಉತ್ತಮವಾಗಿರುವಂಥ ಒಂದು ವೆಹಿಕಲ್ಲು, ಒಂದು ಏನೋ ಒಂದು ನಿಮಗೆ ತಗೊಳ್ಳೋಂಥ ಸಾಧ್ಯತೆ ಅತಿ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈಗ ಕೆಲವರಿಗೆ ವೆಹಿಕಲ್ ತೊಗೋಬೇಕು ಅಂತ ಇರ್ತಾರೆ, ತಗೊಳ್ಳೋ ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ. ಈಗ ಯೋಗ ಪ್ರಾರಂಭ ಆಗಿದೆ. ನಮಸ್ಕಾರ. ಹಾಗೆ ಈ ರಾಶಿ ಫಲಗಳನ್ನು ನೋಡಿದಾಗ ಏನಾಗುತ್ತೆ ಅಂತ ಕೇವಲ ಇಂಡಿಕೇಶನ್ಸ್ ಮಾತ್ರ ನಾವು ನೋಡ್ತಾ ಇರ್ತೀವಿ. ಬಟ್ ಅಕ್ಯುರೇಟಾಗಿ ಈಗ ಮದುವೆ ಯಾವಾಗ ಅಂತ ಕೇಳಿರ್ತಾರೆ, ಮದುವೆ ಇಂಡಿಕೇಶನ್ ಕಾಣ್ತಾ ಇರುತ್ತೆ ರಾಶಿಯಲ್ಲಿ. ಬಟ್ ಇಂಡಿವಿಜುವಲ್ horoscope ನ ನೋಡಬೇಕು. ಇಂಡಿವಿಜುವಲ್ horoscope ನ ನೋಡಬೇಕಾದ್ರೆ ನಿಮ್ಮ ಬರ್ತ್ ಟೈಮ್ ಅದೇನಾ ಅಲ್ವಾ ಅಂತ ಫಸ್ಟು ಕನ್ಫರ್ಮ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಚೇಂಜ್ ಆದರೆ ಲಗ್ನ ಚೇಂಜ್ ಆಗುತ್ತೆ, ನಾವು ಹೇಳಿದ್ದು ಸುಳ್ಳಾಗ್ಬಿಡುತ್ತೆ. ಒಂದು ಲಗ್ನ ಸರಿ ಮಾಡಬೇಕು. ಸರಿಯಾಗಿರೋ ಜ್ಯೋತಿಷಿ ಲಗ್ನವನ್ನು ಸರಿ ಮಾಡ್ತಾನೆ. ಲಗ್ನವನ್ನು ಸರಿ ಮಾಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರೋ ಬೇರೆ ಘಟನೆಗಳನ್ನ ಮ್ಯಾಚ್ ಮಾಡಬೇಕು. ಎರಡನೇದು ಬಂದು ಡಿವಿಷನಲ್ ಚಾರ್ಟ್ಸ್ನ ಯೂಸ್ ಮಾಡ್ತಾನೆ. ಈಗ ಮದುವೆಗೆ ಮುಖ್ಯವಾಗಿ ನವಾಂಶವನ್ನು ನೋಡಬೇಕು, ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಮೂರನೇದಾಗಿ ನಾವೇನು ಮಾಡ್ತೀವಿ, ಹಸ್ತರೇಖೆಗಳನ್ನು ಕೂಡ ನಾವು ಗಮನಿಸ್ತೀವಿ. ಆಮೇಲೆ ಪ್ರಶ್ನೆಶಾಸ್ತ್ರ ನೋಡ್ತೀವಿ, ನಾಡಿ ಜ್ಯೋತಿಷವನ್ನು ಅಪ್ಲೈ ಮಾಡ್ತೀವಿ. ಎಲ್ಲ ಕಡೆಯಿಂದ ಯಾವ ಒಂದು ವಿಷಯಕ್ಕೆ ಅದು ಇಂಡಿಕೇಟ್ ಮಾಡುತ್ತೋ ಅವಾಗ ಅಕ್ಯುರೇಟಾಗಿ ಆ ಟೈಮ್ ಪೀರಿಯಡಲ್ಲಿ ಅದಾಗತ್ತೆ ಅಂತ ಹೇಳ್ಬೋದು. ಸುಮ್ಮನೆ ರಾಶಿನ ಹೇಳಬಾರ್ದು. ಸೊ ಹೀಗಿದ್ದಾಗ ಆ ರೀತಿ ನಿಮ್ಮ ಜಾತಕನ ವಿಶ್ಲೇಷಣೆ ಮಾಡಬೇಕು ಅಂದರೆ ನೀವು ಭೈರವಿ ಆಸ್ಟ್ರೋಗೆ ಸಂಪರ್ಕ ಮಾಡಿ. ಇಲ್ಲಿ ನಾವು ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿ ಸೈಂಟಿಫಿಕ್ ಆಗಿ ನಿಮಗೆ ನಾವು ಗೈಡೆನ್ಸ್ನ ಮಾಡ್ತೀವಿ. ಬಟ್ ಇಲ್ಲಿ ನಿಮಗೆ ಮ್ಯಾಜಿಕಲ್ ರೆಮಿಡೀಸ್ ಯಾವುದೂ ಇರಲ್ಲ. ಇಲ್ಲಿ ಭಾಳ ಸಿಂಪಲ್ ಆಗಿರುವಂಥ ರೆಮಿಡೀಸ್, ಶ್ರದ್ಧೆ ಇಟ್ಟು ಮಾಡೋವ್ರಿಗೆ ಮಾತ್ರ ನಾವು ರೆಮಿಡೀಸ್ನ ಕೊಡ್ತೀವಿ. ನಮಸ್ಕಾರ.